ತಾರಾ ಸಮೂಹ ಸಂಸ್ಥೆಗಳ ಮಾಲೀಕರಾದ ಡಾಕ್ಟರ್ ಕೆ ಚಂದ್ರಶೇಖರ್ ರಚಿತ ಮುಖವಾಡಗಳು ಕವನ ಸಂಕಲನ ಮಂಡ್ಯದ ಕರ್ನಾಟಕ ಸಂಘದ ಆವರಣದಲ್ಲಿರುವ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಬಿಡುಗಡೆಯಾಯಿತು. ಕವನ ಸಂಕಲನವನ್ನು ಬಿಡುಗಡೆಗೊಳಿಸಿದ ಖ್ಯಾತ ಹೃದ್ರೋಗ ತಜ್ಞ, ಬೆಂಗಳೂರು ಗ್ರಾಮಾಂತರ ಸಂಸದರಾದ ಡಾಕ್ಟರ್ ಮಂಜುನಾಥ್ ಸಮಾಜದ ಎಲ್ಲ ಸ್ತರಗಳ ಬಗ್ಗೆ ತಮ್ಮ ಕವನದಲ್ಲಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವ ಡಾಕ್ಟರ್ ಚಂದ್ರಶೇಖರ್ ಸಮಾಜಕ್ಕೆ ಒಂದು ಹೊಸ ಸಂದೇಶ ನೀಡಿದ್ದಾರೆ ಎಂದು ಹೇಳಿದರು.
ರೂಪದಲ್ಲಿ ಭಕ್ತಿಗೆ ಬೆಳಕಾದೆ ನಂಜಿನಲಿ ಶಬರಿಮಲೈ, ಮೈಮನ ತುಂಬಿಸುವ ಶಬರಿಮಲೈ. ನಾಯಕನ ನಂಬಿದ.
ಸಹೃದಯ ಮಿತ್ರರೇ, ಈ ಸಂಕ್ರಮಣ ತರಲಿ ಎಲ್ಲರ ಜೀವನದಲ್ಲಿ ಹೊಸ ಆವೃತ್ತಿ. ಪ್ರತಿದಿನ ಮುಳುಗಿ ಮತ್ತೆದ್ದು ಪಥ ಬದಲಿಸುವ ಸೂರ್ಯನಿಗೆಲ್ಲಿದೆ ನಿವೃತ್ತಿ? ಸಜ್ಜನರ
ಹಾಗೇರಿ ಹಾಗೇರಿ ಸರ್. ಮ್ಯಾಮ್, ಮುಂದೆ ನೋಡಿ ಮ್ಯಾಮ್, ಮುಂದೆ ನೋಡಿ ಮ್ಯಾಮ್. ಹಾಗೇರಿ ಸರ್, ಹಾಗೇರಿ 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 ಹಾಗೇರಿ.
ಬಿಡುಗಡೆ ಹಾಗೂ ಅಭಿನಂದನಾ ಸಮಾರಂಭ. ಸಾಹಿತಿಗಳು, ಚಿಂತಕರೂ ಆದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅವರ ಅಧ್ಯಕ್ಷತೆ ಹಾಗೂ ಅಭಿನಂದನೆ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಚಾಲಕರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಸಾಹಿತಿ ಎಚ್.ಎಸ್. ಮುದ್ದೇಗೌಡ, ಮಿಮ್ಸ್ ನಿವೃತ್ತ ವೈದ್ಯಕೀಯ ಅಧೀಕ್ಷಕರಾದ ಎನ್. ರಾಮಲಿಂಗೇಗೌಡ, ಕಿಮ್ಸ್ ಪ್ರಾಂಶುಪಾಲರಾದ ಡಾಕ್ಟರ್ ಬಿ.ಸಿ. ಭಗವಾನ್, ಮಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ನರಸಿಂಹಸ್ವಾಮಿ, ಬಿಜಿಎಸ್ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಚ್. ಆದರ್ಶ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ತಾರಾ ಸಮೂಹ ಸಂಸ್ಥೆಗಳ ಮಾಲೀಕರು ಹಾಗೂ ಲೇಖಕರೂ ಆದ ಡಾಕ್ಟರ್ ಕೆ ಚಂದ್ರಶೇಖರ್ ಹಾಗೂ ಹಲವು ಮಹನೀಯರ ಉಪಸ್ಥಿತಿಯಲ್ಲಿ ದಿನಾಂಕ 20-11-2000 ಅವರನ್ನು ಸಂದರ್ಭದಲ್ಲಿ ಅಭಿನಂದನಾ ಪತ್ರ. ಗೌರವಾನ್ವಿತರೆ, ಹೃದಯ ದೇಹದ ಒಂದು ಮುಖ್ಯ ಭಾಗ. ಡಾಕ್ಟರ್ ಸಿ.ಎನ್. ಮಂಜುನಾಥ್ ದೇಹದ ಭಾಗವಾದ ಹೃದಯಕ್ಕೂ ಬದುಕಿಗೂ ಆಹ್ಲಾದವನ್ನು ತಂದುಕೊಡುವ ಹೃದಯ ಸಂವಾದಕ್ಕೆ ಚಿಕಿತ್ಸಕರಾಗಿ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಚೋಳನಹಳ್ಳಿ ಶ್ರೀಯುತರ ಹುಟ್ಟೂರು. ಮೈಸೂರಿನಲ್ಲಿ ವೈದ್ಯಕೀಯ ಪದವಿ ಪಡೆದು, ಬೆಂಗಳೂರಿನಲ್ಲಿ MD ಪದವಿ ಪಡೆದು, ತದನಂತರ ಹೃದ್ರೋಗ ಶಾಸ್ತ್ರದ ಹೃದ್ರೋಗ ಸಂಸ್ಥೆಗೆ ಪ್ರವೇಶಿಸುತ್ತಾರೆ. ಆ ಸಂಸ್ಥೆಯ ನಿರ್ದೇಶಕರಾಗಿ ನಭೂತೋ ನ ಭವಿಷ್ಯತಿ ಎಂಬಂತೆ ಸಂಸ್ಥೆಯನ್ನು ಎತ್ತರಕ್ಕೆ ಕೊಂಡೊಯ್ದು ಕೀರ್ತಿಗೆ ಭಾಜನರಾಗಿದ್ದಾರೆ. ಸಂಸ್ಥೆಯನ್ನು ಅಪಾರವಾಗಿ ವಿಸ್ತರಿಸಿದ್ದಾರೆ. ಜಯದೇವ ಉಪಗ್ರಹ ಕೇಂದ್ರದ ಸ್ಥಾಪನೆ, ಮೈಸೂರು ಮತ್ತು ಕಲಬುರಗಿಯಲ್ಲಿ ಶಾಖೆಗಳ ಸ್ಥಾಪನೆ, ಹೊಸ ಹೊರರೋಗಿಗಳ ಚಿಕಿತ್ಸಾ ವಿಸ್ತರಣೆ, ಡಿಜಿಟಲ್ ಲೈಬ್ರರಿಯ ಆಧುನೀಕರಣ, ಹೀಗೆ ಬಹಳ ದೊಡ್ಡದಾಗುತ್ತದೆ. ಹಲವು ತೆರನಾದ ಪ್ರವಾಸಗಳು ಚಿಕಿತ್ಸೆ ನೀಡಲು ವ್ಯವಸ್ಥೆ ಮಾಡಿರುವುದು ಸಮುದಾಯದ ಪ್ರಶಂಸೆಗೆ ಪಾತ್ರವಾಗಿದೆ. ರೋಗ ನಿವಾರಣೆಗಿಂತ ಮುಂಜಾಗ್ರತೆ ಒಳಿತು ಎಂಬಂತೆ ರೋಗಕ್ಕೆ ಚಿಕಿತ್ಸೆ ನೀಡುವುದರ ಜೊತೆಗೆ ರೋಗಿಯ ಆಪ್ತ ಸಮಾಲೋಚಕರಾದ ಶ್ರೀಯುತರು ಆಪ್ತ ಹಿನ್ನೆಲೆಯಲ್ಲಿ ಸಲಹೆ ನೀಡುತ್ತಾ ರೋಗಿಯನ್ನು ಸಂರಕ್ಷಿಸುವ ವಿಚಕ್ಷಣತೆ ಶ್ರೀಯುತರದ್ದಾಗಿದೆ. ದೇಶ ವಿದೇಶಗಳಿಂದ ಹಲವು 10 ಪ್ರಶಸ್ತಿಗಳು ಶ್ರೀಯುತರನ್ನು ಅರಸಿ ಬಂದಿವೆ. 2013ರಲ್ಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಪಾಲ್ ಪ್ಯಾರಿಸ್ ಫೆಲೋಶಿಪ್ ಪ್ರಶಸ್ತಿ, 2016ರಲ್ಲಿ ಶ್ರೀಕೃಷ್ಣ ಅಯ್ಯರ್ ಪ್ರಶಸ್ತಿ, 2019.
ಕವನ ಸಂಕಲನ ಬಿಡುಗಡೆಗೊಳಿಸಿದ ಡಾಕ್ಟರ್ ಮಂಜುನಾಥ್ರನ್ನು ಇದೇ ಸಂದರ್ಭದಲ್ಲಿ ತಾರಾ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಡಾಕ್ಟರ್ ಚಂದ್ರಶೇಖರ್, ಕರ್ನಾಟಕ ಸಂಘದ ಅಧ್ಯಕ್ಷರಾದ ಜಯಪ್ರಕಾಶ್ ಗೌಡ, SB education ಟ್ರಸ್ಟ್ನ ವೀರ ಶಿವಲಿಂಗಯ್ಯ, ಈ ರಾಮಲಿಂಗಯ್ಯ ಮುಂತಾದವರು ಈ ಸಂದರ್ಭದಲ್ಲಿ ಅಭಿನಂದಿಸಿದರು.